ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹಣದ ಸಮಸ್ಯೆ ಯಾರಿಗಿರೋದಿಲ್ಲ ಹೇಳಿ? ಹಣದ ಸಮಸ್ಯೆ ನಿವಾರಣೆಗೋಸ್ಕರ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತೀವಿ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಮನೆಯಲ್ಲೂ ಕೂಡ ಒಂದ್ ರೂಪಾಯಿ ಉಳಿತಾಯ ಮಾಡೋದಿಕ್ಕಾಗ್ತಾ ಇಲ್ಲ, ಅಥವಾ ಕೈಯಲ್ಲಿ ಕೂಡ ಒಂದ್ ರೂಪಾಯಿ ನಿಲ್ತಾ ಇಲ್ಲ ಅಂತ ಅನ್ನೋರು ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ಚೈತ್ರ ಹುಣ್ಣಿಮೆ ಅಂದ್ರೆ ದವನ ಹುಣ್ಣಿಮೆ ದಿನ ಹನುಮಾನ್ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತಾ ಇದೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಇಪ್ಪತ್ತ್ ಮೂರನೇ ತಾರೀಕು ಹನುಮಾನ್ ಜಯಂತಿ ಹುಣ್ಣಿಮೆ ಕೂಡ ಇರೋದ್ರಿಂದ ಅದರಲ್ಲೂ ಮಂಗಳವಾರನೂ ಕೂಡ ತುಂಬಾನೇ ಶ್ರೇಷ್ಠ ಕೆಲವೊಂದು ಪರಿಹಾರ ಪೂಜೆಗಳಿಗಾಗಿ. ಈಗಾಗ್ಲೇ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗತ್ತೆ ಹಾಗೂ ಹನುಮಾನ್ ಜಯಂತಿ ದಿನ ಹನುಮಂತನ ಪೂಜೆಯನ್ನ, ಆಂಜನೇಯ ಸ್ವಾಮಿಯ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬಾನೇ ಒಳ್ಳೇದು. ಹಾಗಾಗಿ ಅದೇ ಸಮಯದಲ್ಲಿ ಈ ರೀತಿ ವೀಳ್ಯದೆಲೆಯಿಂದ ಈ ಒಂದು ಸಣ್ಣ ಪರಿಹಾರವನ್ನ ಮಾಡ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಮನೆಯಲ್ಲಿ ಯಾವತ್ತಿಗೂ ಕೂಡ ಹಣದ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ವೀಳ್ಯದೆಲೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ವೀಳ್ಯದೆಲೆಯಲ್ಲೂ ಕೂಡ ದೇವಾನು ದೇವತೆಗಳು ನೆಲೆಸಿರ್ತಾರೆ. ಆದ್ರಿಂದನೇ ನಮಗೆ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ವೀಳ್ಯದೆಲೆ ಅನ್ನೋದು ಬೇಕೇ ಬೇಕು. ಆ ಪೂಜೆಗೆ ಆಗಿರಬಹುದು ಅಥವಾ ಒಂದು ತಾಂಬೂಲಕ್ಕೆ ಆಗಿರಬಹುದು, ಒಂದು ಸಂಬಂಧವನ್ನ ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಿ ಕೂಡ ಅಷ್ಟೇ ವೀಳ್ಯದೆಲೆಯ ಉಪಯೋಗ ಪ್ರಾಮುಖ್ಯತೆ ತುಂಬಾನೇ ಇದೆ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದರ ನಿವಾರಣೆಗೂ ಕೂಡ ನಮ್ಗೆ ವೀಳ್ಯದೆಲೆ ಅನ್ನೋದು ತುಂಬಾನೇ ಅವಶ್ಯಕ. ಹಾಗಾಗಿ ಇದೇ ಹುಣ್ಣಿಮೆ ದಿನ ಈ ಒಂದು ವೀಳ್ಯದೆಲೆಯಿಂದ ಹಣದ ಸಮಸ್ಯೆ ನಿವಾರಣೆ ಹೇಗಾಗತ್ತೆ, ಏನ್ ಮಾಡ್ಬೇಕು, ಬನ್ನಿ ಈಗ ತಿಳ್ಕೊಳ್ಳೋಣ. ಒಂದು ವೀಳ್ಯದೆಲೆಯನ್ನ ತಗೋಬೇಕು. ಎಲೆ ನಾವು ಕಳಸಕ್ಕೆ ಯಾವ ರೀತಿ ಆರಿಸ್ಕೊಳ್ತೀವೋ ಅದೇ ರೀತಿನೇ ಇರ್ಬೇಕು. ಯಾವುದೇ ಕಾರಣಕ್ಕೂ ಮುಕ್ಕಾಗಿರ್ಬಾರ್ದು, ಒಂದು ಸಣ್ಣ ತೂತಾಗಿರ್ಬಾರ್ದು, ಎಲೆ ತುಂಬಾ ನೀಟಾಗಿ ಇರ್ಬೇಕು. ನಾನಿಲ್ಲಿ ತುಂಬಾ ಚಿಕ್ಕ ಎಲೆ ತಗೊಂಡಿದ್ದೀನಿ, ನಮ್ಮ ಗಿಡದಲ್ಲೇ ಬಿಟ್ಟಿದ್ದಂಥ ಪುಟ್ಟು ವೀಳ್ಯದೆಲೆಯನ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಕೂಡ ದೊಡ್ಡ ವೀಳ್ಯದೆಲೆಯನ್ನ ತಗೊಳ್ಳಿ. ಸಿಂಧೂರನು ಕೂಡ ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಆದಷ್ಟು ಹಿಂದಿನ ದಿನನೇ ತಂದಿಟ್ಕೊಳ್ಳೋದು ತುಂಬಾನೇ ಒಳ್ಳೇದು. ಆ ಒಂದು ಸಿಂಧೂರನ ಒಂದು ಸ್ವಲ್ಪ ಬಟ್ಲಿಗೆ ಹಾಕೊಂಡು ಕೊಬ್ಬರಿ ಎಣ್ಣೆನ ಒಂದೊಂದೇ ಡ್ರಾಪ್ ಹಾಕೊಂಡು ಕಲಸ್ಕೊಳ್ಳಿ. ಕೈ ಬೆರಳಿಂದಾನೇ ಕಲಿಸಬಹುದು. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ಕಲಸ್ಕೊಳ್ಳೋದು ತುಂಬಾ ಒಳ್ಳೇದು. ಎಣ್ಣೆ ಜಾಸ್ತಿ ಆದ್ರೆ ತುಂಬಾ ತೆಳ್ಳಗಾಗ್ಬಿಡತ್ತೆ, ನಾವು ಬೊಟ್ಟಿಟ್ಟಾಗ ಅದು ಕೂತ್ಕೊಳ್ಳೋದಿಲ್ಲ, ಹರ್ಕೊಂಡ್ ಬರ್ತಾ ಇರತ್ತೆ. ಹಾಗಾಗಿ ಒಂದೊಂದೇ ಡ್ರಾಪ್ ಹಾಕಿ ಕಲಸಿಟ್ಕೋಬೇಕು. ಇದನ್ನ ಕಲಸಿಟ್ಕೊಂಡ್ರೆ ಪ್ರತಿದಿನ ಹಣೆಗೆ ಹಚ್ಕೊಳ್ಳೋದಕ್ಕೂ ಕೂಡ ಆಗತ್ತೆ, ಅಥವಾ ಎಷ್ಟು ಬೇಕಷ್ಟು ಕಲಸಿಟ್ಕೊಳ್ಳಿ. ನಾವು ಹಾಗೆ ಈ ಪುಡಿ ಸಿಂಧೂರನ್ನು ಕೂಡ ಪ್ರತಿದಿನ ಹಣೆಗೆ ಹಚ್ಕೋಬಹುದು, ತುಂಬಾನೇ ಒಳ್ಳೇದು. ಆದಷ್ಟು ಹಿಂದಿನ ದಿನನೇ ತಂದಿಟ್ಕೊಳ್ಳಿ. ಸಿಂಧೂರದಿಂದ ಆಂಜನೇಯ ಸ್ವಾಮಿಗೆ ಅಷ್ಟೋತ್ತರವನ್ನ ಮಾಡಿ ಅದನ್ನು ಕೂಡ ಪ್ರತಿದಿನ ಹಣೆಗೆ ಹಚ್ಕೊಳ್ಳೋದ್ರಿಂದ ಶತ್ರುಗಳ ಬಾಧೆ ಕೂಡ ನಿವಾರಣೆ ಆಗ್ಬಿಡತ್ತೆ. ಯಾರದೇ ಕೆಟ್ಟ ದೃಷ್ಟಿಗಳು ಕೂಡ ಆ ವ್ಯಕ್ತಿಗಳ ಮೇಲೆ ಬೀಳೋದಿಲ್ಲ. ತುಂಬಾನೇ ಒಳ್ಳೇದು ಪ್ರತಿದಿನ ಸಿಂಧೂರನ್ನು ಕೂಡ ಹಣೆಗೆ ಹಚ್ಕೊಳ್ಳೋದ್ರಿಂದ. ಈಗ ಒಂದು ವಿಳ್ಯೆದೆಲೆ ತಗೊಂಡಿದ್ದೀನಿ, ಒಂದು ತುಳಸಿಯ ಕಡ್ಡಿ ಅಂದ್ರೆ ಒಣಗಿರುವಂತ ಸಣ್ಣ ತುಳಸಿ ಕಡ್ಡಿಯನ್ನ ತಗೊಂಡಿದ್ದೀನಿ. ಆ ಇದನ್ನು ಕೂಡ ಹಿಂದಿನ ದಿನನೇ ಕಟ್ ಮಾಡಿ ಇಟ್ಕೋಬೇಕು. ಮಂಗಳವಾರ ತುಳಸಿ ಎಲೆ ಆಗ್ಲಿ ಕಡ್ಡಿ ಆಗ್ಲಿ ಯಾವುದನ್ನು ಕೂಡ ಕೀಳೋ ಹಾಗಿಲ್ಲ. ನಾವು ಪೂಜೆ ಮಾಡ್ತಾ ಇರುವಂತ ಗಿಡದಲ್ಲೇನೆ ಒಣಗೋಗಿರೋ ಸಣ್ಣ ಕಡ್ಡಿ ಇದ್ರೆ ಅದನ್ನ ಕಿತ್ಕೋಬಹುದು. ಅಥವಾ ನೀವಿನ್ನೂ ದೊಡ್ಡ ಎಲೆ ತಗೊಳ್ತೀರಾ ಅಂದ್ರೆ ಆ ಎಲೆ ಮೇಲೆ ನಿಮ್ಮ ಬೆರಳಿಂದನೂ ಕೂಡ ಈ ರೀತಿ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ವಿಳ್ಯೆದೆಲೆ ಮೇಲೆ ಬರಿಬೇಕು. ಅಕಸ್ಮಾತ್ ಕೆಲವ್ರ ಮನೇಲಿ ತುಳಸಿ ಗಿಡಗಳನ್ನ ಇಟ್ಕೊಂಡಿಲ್ಲ, ತುಳಸಿ ಗಿಡ ಇಲ್ಲ ಅಂದ್ರೆ ಯಾವುದೇ ಹೂವಿನ ಗಿಡದ ಕಡ್ಡಿಯನ್ನ ನೀವು ಮುರ್ಕೊಂಡು ಅದ್ರಲ್ಲೂ ಕೂಡ ಬರಿಬಹುದು, ಅಥವಾ ನಿಮ್ಮ ಉಂಗುರದ ಬೆರಳಿಂದ ಕೂಡ ಬರಿಬಹುದು. ನಾನಿಲ್ಲಿ ತುಂಬಾ ಸಣ್ಣ ಕಡ್ಡಿಯನ್ನೇ ತಗೊಂಡಿದ್ದೀನಿ. ಸಿಂಧೂರನ ಸರಿಯಾದ ಹದದಲ್ಲಿ ಕಲಿಸ್ಕೊಂಡಿದ್ರೆ ಚೆನ್ನಾಗಿ ಬರಿಬಹುದು, ಅದು ಸ್ವಲ್ಪ ಕೂಡ ಸ್ಪ್ರೆಡ್ ಆಗಲ್ಲ. ಎಣ್ಣೆ ಜಾಸ್ತಿ ಆಗೋದ್ರೆ ಎಲೆ ತುಂಬಾ ಸ್ಪ್ರೆಡ್ ಆಗ್ಬಿಡತ್ತೆ. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಒಂದೊಂದೇ ಡ್ರಾಪ್ ಎಣ್ಣೆನ ಹಾಕೊಂಡು ಕಲಸ್ಕೊಳ್ಳಿ. ಈ ರೀತಿ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಬರಿಬೇಕು. ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರ ಲಕ್ಷ್ಮಿಯ ಒಂದು ಬೀಜಾಕ್ಷರಿ ಮಂತ್ರ ಆಗಿರುತ್ತೆ. ಹಾಗಾಗಿ ಅದನ್ನ ವೀಳ್ಯದೆಲೆ ಮೇಲೆ ಬರೆದು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ಹಾಕಿ ಅದರ ಮೇಲೆ ಇಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಆ ನಂತರ ಪೂಜೆ ಮಾಡ್ಬೇಕು. ಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೋಬೇಕು. ಜೊತೆಗೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರವನ್ನ ನೂರ ಎಂಟು ಸಲ ಹೇಳ್ಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಕನಕಧಾರ ಸ್ತೋತ್ರನ ಕೂಡ ತಪ್ಪದೇ ಆ ದಿನ ಪಠನೆ ಮಾಡ್ಬೇಕು. ಕನಕಧಾರ ಸ್ತೋತ್ರನ ಹೇಳಿ ಕೈಯಲ್ಲಿ ಇಟ್ಕೊಂಡಿರುವಂತ ಹೂವು ಅಕ್ಷತೆಯನ್ನ ಈ ಒಂದು ತಟ್ಟೆಯಲ್ಲಿ ಹಾಕಿ ಸ್ವಲ್ಪ ಅಕ್ಷತೆಯನ್ನ ಉಳಿಸ್ಕೊಂಡು ನಿಮ್ ತಲೆ ಮೇಲೆ ಹಾಕೊಂಡು ನಮಸ್ಕಾರ ಮಾಡ್ಕೊಂಡು ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿಂದ ಈ ಕ್ಷಣದಿಂದ ನಮಗೆ ಇರೋವಂಥ ನಮ್ಮ ಮನೆಯಲ್ಲಿ ಇರುವಂಥ ಹಣದ ಸಮಸ್ಯೆ ನಿವಾರಣೆ ಆಗ್ಬೇಕು. ಶೀಘ್ರವಾಗಿ ಹಣದ ಸಮಸ್ಯೆ ನಿವಾರಣೆಯಾಗಿ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಹೆಚ್ಚಿನ ಲಾಭ ಸಿಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದ್ರೆ ಶ್ರಮ ಇಲ್ಲದೆ ಹಣ ಬರ್ಬೇಕು ಅನ್ನೋ ಅಂತ ಕೇಳ್ಕೊಳ್ಳೋದು ತುಂಬಾನೇ ತಪ್ಪು ಅಲ್ವಾ? ನಾವು ಪಡ್ತಾ ಇರುವಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ, ಹೆಚ್ಚಿನ ಪ್ರತಿಫಲವನ್ನ ಕೇಳೋದು ತಪ್ಪಲ್ಲ. ಹಾಗಾಗಿ ನಾವು ಮಾಡ್ತಾ ಇರೋಂಥ ಕೆಲಸದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ಕೇಳ್ಕೊಳ್ಳಿ. ಹೊಸ ಕೆಲಸಗಳೇನಾದ್ರೂ ಶುರು ಮಾಡೋದಿದ್ರೆ ಅದ್ರಲ್ಲಿ ಹೆಚ್ಚಿನ ಲಾಭ ಸಿಗ್ಲಿ ಅಂತ ಕೇಳ್ಕೊಳ್ಳಿ. ಈ ರೀತಿ ಪ್ರಾರ್ಥನೆ ಮಾಡ್ಕೊಂಡು ಒಂದ್ ಐದ್ ಹತ್ತು ನಿಮಿಷ ಆದ ನಂತರ ಆಗ್ಲೇನೆ ನೀವು ಆ ಒಂದು ವೀಳ್ಯದೆಲೆನ ತಗೊಳ್ಳಿ. ಒಂದು ಅರಿಶಿಣ ಬಟ್ಟೆಯಲ್ಲಿ ಅದನ್ನ ಇಟ್ಟು ಅದ್ರ ಜೊತೆಗೆ ಒಂದ್ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಗಂಟು ಕಟ್ಟಿ ನಿಮ್ಮ ಬೀರುಗಳಲ್ಲಿ ಅಥವಾ ಕ್ಯಾಶ್ ಬಾಕ್ಸ್ಗಳಲ್ಲಿ ಅಥವಾ ನೀವು ವ್ಯಾಪಾರ ಸ್ಥಳಗಳಲ್ಲೂ ಕೂಡ ಇಟ್ಕೋಬಹುದು. ಮೂರು ಹುಣ್ಣಿಮೆ ಕಳೆಯೋವರೆಗೂ ಇದು ಹಾಗೆ ಇರ್ಲಿ. ನಿಮ್ಮನೆಯಲ್ಲಿ ಆಗುವಂತ ಬದಲಾವಣೆಯನ್ನ ನೀವು ಗಮನಿಸಿ. ಮೂರು ಹುಣ್ಣಿಮೆವರೆಗೂ ಬೀರು ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಈ ಒಂದು ವೀಳ್ಯದೆಲೆಯ ಗಂಟು ಅರಿಶಿಣ ಬಟ್ಟೆಯಲ್ಲಿ ಏನ್ ಕಟ್ಟಿಟ್ಟಿರ್ತೀರ ಅದು ಹಾಗೆ ಇರ್ಬೇಕು. ಮೂರು ಹುಣ್ಣಿಮೆ ಆದ ನಂತರ ಮತ್ತೆ ನೀವು ಅದನ್ನ ತೆಗೆದು ಎಲೆಯೆಲ್ಲ ಒಣಗೋಗ್ಬಿಟ್ಟಿರತ್ತೆ, ಅದನ್ನ ಹಾಗೆ ಕೈಯಲ್ಲಿ ಪುಡಿ ಮಾಡಿ ತುಳಸಿ ಗಿಡಕ್ಕೆ ಹಾಕ್ಬೋದು. ಮತ್ತೆ ಇನ್ನೊಂದು ಎಲೆಯನ್ನ ಹುಣ್ಣಿಮೆ ದಿನ ಮತ್ತೆ ಬರೆದು ನೀವು ಹಾಗೆ ಎತ್ತಿಟ್ಕೋಬಹುದು. ನಿಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಬಂದಿದೆ, ಹಣಕಾಸಿನಲ್ಲಿ ಅನುಕೂಲ ಆಗ್ತಾ ಇದೆ ಅಂತ ಅನ್ಸಿದ್ರೆ ಇದೇ ರೀತಿ ನೀವು ಮಾಡಬಹುದು. ಯಾರಾದ್ರೂ ಡೇಟ್ ಆಗಿರ್ತೀರಾ ಅಥವಾ ಅನಾರೋಗ್ಯ ಸಮಸ್ಯೆಯಿಂದ ಈ ಹುಣ್ಣಿಮೆಗೆ ಮಾಡೋದಿಕ್ಕಾಗ್ಲಿಲ್ಲ ಅಂತ ಅನ್ನೋರು ಯಾವುದೇ ಶುಕ್ರವಾರ ಕೂಡ ಮಾಡಬಹುದು. ನೀವು ಸಿಂಧೂರದಿಂದ ಕೂಡ ಬರಿಬಹುದು ಅಥವಾ ಶ್ರೀಗಂಧದಿಂದ ಕೂಡ ಬರೆದು ಆ ವೀಳ್ಯದೆಲೆಯನ್ನ ಅರಿಶಿಣ ಬಟ್ಟೆಯಲ್ಲಿ ಕಟ್ಟಿ ಕ್ಯಾಶ್ ಬಾಕ್ಸ್ಗಳಲ್ಲಿ ಇಡಬಹುದು. ತುಂಬಾನೇ ಒಳ್ಳೆ ಫಲ ಸಿಗುತ್ತೆ, ಧನಾಕರ್ಷಣೆ ಕೂಡ ಆಗತ್ತೆ. ನಿಧಾನವಾಗಿ ಮನೆಯಲ್ಲಿರುವಂತ ಹಣದ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಹಾಗಾಗಿ ನಂಬಿಕೆಯಿಂದ ಇದೇ ಹುಣ್ಣಿಮೆ ದಿನ ಅಂದ್ರೆ ಮಂಗಳವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?